Magadi ಶಾಸಕ ಎಚ್.ಸಿ. ಬಾಲಕೃಷ್ಣ ತಹಶೀಲ್ದಾರಿಗೆ ಸಾರ್ವಜನಿಕರ ಸಮ್ಮುಖದಲ್ಲಿ ಜನರಿಂದ ಚಪ್ಪಲಿಯಲ್ಲಿ ಹೊಡೆಸುತ್ತೇನೆ ಎಂದು ಬೈದಿರುವ ವಿಡಿಯೋವೊಂದು ವೈರಲ್ ಆಗಿದೆ. ಇಲ್ಲಿ ತಪ್ಪು ಯಾರದ್ದು? ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಅಧಿಕಾರಿಗೆ ಒಬ್ಬ ಜನಪ್ರತಿನಿಧಿ ಹೀಗೆ ಬಾಯಿಗೆ ಬಂದಂತೆ ಬೈಯುವ ಮೂಲಕ ಜನರನ್ನು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಪ್ರಚೋದನೆಗೊಳಪಡಿಸಿದಂತಾಗಲಿಲ್ಲವಾ? ಇನ್ನೊಂದೆಡೆ ಒಬ್ಬ ಜನಪ್ರತಿನಿಧಿ ಹೀಗೆ ಬೈಯುವಾಗ ಏನೂ ಆಗಿಲ್ಲ ಎನ್ನುವಂತೆ ಕುಳಿತು ಕೇಳಿಸಿಕೊಳ್ಳುವ ಮೂಲಕ ಸರ್ಕಾರಿ ಅಧಿಕಾರಿಯೊಬ್ಬ ತಾನೆಂತಹ ಭಂಡ ಹಾಗೂ ಅಪ್ರಾಮಾಣಿಕ, ಜನರ ಕೆಲಸ ಮಾಡದೇ ಇರುವವನು ಎಂದು ತೋರಿಸಿಕೊಂಡಂತಾಗಲಿಲ್ಲವಾ? ಈ ಎರಡೂ ಸಾಧ್ಯತೆಗಳು ಈ ಘಟನೆಯ ಹಿಂದೆ ಇದೆ. ಇತ್ತೀಚೆಗೆ ಮಾಗಡಿ ತಾಲೂಕು ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಶಾಸಕ ಬಾಲಕೃಷ್ಣ ತಹಶೀಲ್ದಾರ್ ಡಿಪಿ ಶರತ್ಕುಮಾರ್ ಎನ್ನುವವರಿಗೆ ಸಾರ್ವಜನಿಕರ ಸಮ್ಮುಖದಲ್ಲೇ ಜನ ನಿನಗೂ ಚಪ್ಪಲಿಯಲ್ಲಿ ಹೊಡೆಯುತ್ತಾರೆ, ನನಗೂ ಹೊಡೆಯುತ್ತಾರೆ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಯಾವ ಕೆಲಸ ಮಾಡಲ್ಲ, ಅವನ ಹೆಸರು ಮತ್ತೆ ನಿಮ್ಮ ಅವ್ರ ಫೋನ್ ನಂಬರ್, ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ. ನಾನು ಎಸಿನ ಕರೆಸ್ತೀನಿ. ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ, ಇಲ್ಲಿ ಕೂತ್ಕೊಳ್ಳೋಣ. ಜನ ಬಂದು ಅವ್ರು ಉತ್ತರ ಹೇಳಿ ನೀವು. ಇಲ್ಲ ಹೆಕಡ ತಗೊಂಡು ಹೊಡೆಸ್ತೀನಿ ನಾನು. ನನ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋರು ಪರವಾಗಿಲ್ಲ, ಹೊಡಿತಾರೆ ಜನ ಹೆಕಡ ತಗೊಂಡು. ಇಲ್ಲ ನಿನ್ ಹೊಡಿತಾರೆ, ನಾನು ಹೊಡಿತಾರೆ. ನಿನ್ ಕೈ ಕೆಲಸ ಮಾಡ್ಸಕ್ಕಾಗಲ್ಲ, ನಾನು ಹೊಡಿತಾರೆ, ಇಲ್ಲ ನಿನ್ ಹೊಡಿತಾರೆ. ಯಾರು ಹಾಕ್ತಾರೆ? ಏ ಕುಂಚ ಮಾತಾಡ್ತಾರೆ ಬಾಲಕೃಷ್ಣ ಅಂತ. ಇನ್ನೇನ್ ಮಾತಾಡ್ತಾರೆ? ಮುತಿಕ್ತಾರ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ?
ಸರ್, ದಯವಿಟ್ಟು ಕ್ಲಾಪ್ಸ್ ಹಾಕಿ.
ಜನಗಳನ್ನ ಯಾಕ್ರಿ ಸಾಯಿಸ್ತಾರಲ್ರಿ? ಏ, ಇರಮ್ಮ ನೀನು.
ನಿಜವಾಗ್ಲೂ.
ಎಲ್ಲಾರು ಸಾಯಿಸ್ತೀರಲ್ರಿ, ಯಾಕ್ರಿ? ನಿಮ್ ಕುಟುಂಬದಲ್ಲಿ ನಾನು ಸುಮ್ಮನಿರ್ತೀನನ್ರಿ? ನಾಚಿಕೆ ಆಗ್ಬೇಕ್ರಿ. ಹೆಂಗಿರ್ಬೇಕ್ರಿ ಹೆಂಗ್ ಆಫೀಸರು? ಏ MLAಗಳಾಗೋಕಣ್ರಿ ತಹಶೀಲ್ದಾರ್ಗಳೆಲ್ಲ ಜನಗಳ ಮನ್ನಣೆ ಹೇಳ್ಕೊಂಡು. ಅವನ ನಮ್ಮ ಇವರು ಕೋಲಾರ DC Ravi ಸತ್ತಾಗ ಜನ ಬಂದು ಹತ್ರು ಕಣ್ರಿ. ಯಾಕತ್ರು?
ಸಾವಿರಾರು ಜನ, ಲಕ್ಷಾಂತರ ಜನ.
ಯಾಕತ್ರು? ಮತ್ತೆ ಅದನ್ನೇ ಈಗ ನಿಮ್ಗೆ ಹೇಳ್ತಾರ, ನನ್ನ ಮಗ ತೊಲಗೋದ ಕಣೆ ಅಂತಾರೆ. ಯಾಕ್ರಿ ಬೇಕಿದೆಲ್ಲ ರೀ?
ಪೆನ್ನಿದೆ ಸರ್, ತೋರಿಸಿ.
ಶಾಸಕರು ಹೀಗೆ ಹೀನಾಮಾನ ಬೈಯುತ್ತಿದ್ದರೂ ಏನೂ ಆಗಿಲ್ಲ ಎನ್ನುವಂತೆ ಕುಳಿತು ಶಾಸಕರ ಬೈಗುಳವನ್ನೇ ಪ್ರಶಂಸೆಯೇನೋ ಎನ್ನುವಂತೆ ಸ್ವೀಕರಿಸಿದ ತಹಶೀಲ್ದಾರ್ ಮುಖ ನೋಡಿದರೆ ಒಂದಂತೂ ಗ್ಯಾರಂಟಿಯಾಗುತ್ತಿತ್ತು. ಜನರು ಕಂಪ್ಲೇಂಟ್ ಮಾಡಿದಂತೆ ಹಾಗೂ ಈ ಕಂಪ್ಲೇಂಟ್ ಕೇಳಿಸಿಕೊಂಡ ಶಾಸಕರು ಬೈದಂತೆ ಈ ತಹಶೀಲ್ದಾರ್ ಇರುವುದು ನಿಜ. ಒಂದೊಮ್ಮೆ ತಹಶೀಲ್ದಾರ್ ಜನರ ಕೆಲಸವನ್ನು ನಿಗದಿತ ಅವಧಿಯೊಳಗೆ ಮಾಡಿಕೊಟ್ಟಿದ್ದೇ ಹೌದಾಗಿದ್ದರೆ ಶಾಸಕರಿಂದ ಈ ಪರಿ ಬೈಗುಳವನ್ನು ಸುಮ್ಮನೆ ಕೇಳಿಸಿಕೊಳ್ಳುತ್ತಿರಲಿಲ್ಲ. ಜನಪ್ರತಿನಿಧಿಯನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಇಲ್ಲದೆ ಹೋದರೂ ಕೂಡ ನೀವು ಹೇಳುತ್ತಿರುವಂತೆ ಏನೂ ಆಗಿಲ್ಲ ಸರ್, ನಾನು ಇಷ್ಟು ಕೆಲಸ ಮಾಡಿದ್ದೇನೆ, ಬೇಕಾದರೆ ನೋಡಿ ಎಂದು ದಾಖಲೆ ತಂದು ಶಾಸಕರ ಮುಂದಿಡುತ್ತಿದ್ದರು. ಆದರೆ ತಹಶೀಲ್ದಾರ್ ಕಲ್ಲಿಗೆ ಚಚ್ಚಿದ ಬೆಲ್ಲದಂತೆ ಕುಳಿತು ಶಾಸಕರು ಬೈದಿದ್ದನ್ನೇ ಪ್ರಸಾದವೆಂಬಂತೆ ಸ್ವೀಕರಿಸಿ ಸುಮ್ಮನಿದ್ದಿದ್ದು ನೋಡಿದರೆ ಜನರ ಆರೋಪದಂತೆ ಈ ತಹಶೀಲ್ದಾರ್ ಜನರ ಕೆಲಸ ಮಾಡಿಕೊಡುತ್ತಿಲ್ಲ. ಆಯ್ತು, ಈ ತಹಶೀಲ್ದಾರ್ ಕೆಲಸ ಮಾಡುತ್ತಿಲ್ಲ ಎಂದ ಮೇಲೆ ಶಾಸಕ ಬಾಲಕೃಷ್ಣ ಯಾಕೆ ಇವರನ್ನು ಇನ್ನೂ ತಮ್ಮ ತಾಲೂಕಿನಲ್ಲಿ ಉಳಿಸಿಕೊಂಡಿದ್ದಾರೆ? ನಾನು ಜನರೆದುರು ಬೈದಂತೆ ಮಾಡುತ್ತೇನೆ, ನೀನು ಅತ್ತಂತೆ ಮಾಡು ಎಂದೇನಾದರೂ ಒಳ ಒಪ್ಪಂದ ಮಾಡಿಕೊಂಡು ಮೀಡಿಯಾ ಮತ್ತು ಜನರ ಎದುರು ಬೈದು ಹೀರೋ ಆಗಬೇಕೆಂದುಕೊಂಡೇ ಬಾಲಕೃಷ್ಣ ಇನ್ನೂ ಈ ತಹಶೀಲ್ದಾರ್ರನ್ನು ತಮ್ಮ ತಾಲೂಕಿನಲ್ಲಿ ಉಳಿಸಿಕೊಂಡಿದ್ದಾರೆ. ಶಾಸಕರಿಗೆ ತಮ್ಮ ಕ್ಷೇತ್ರದಲ್ಲಿರುವ ಯಾವುದೇ ಅಧಿಕಾರಿ ಜನರ ಕೆಲಸ ಮಾಡಿಕೊಡುತ್ತಿಲ್ಲ ಅನ್ನಿಸಿದರೆ ಮತ್ತು ಕರ್ತವ್ಯ ಲೋಪವೆಸಗಿದರೆ ಅವರ ವಿರುದ್ಧ ಸಂಬಂಧಿಸಿದ ಇಲಾಖೆಗೆ ಕ್ರಮಕ್ಕೆ ಸೂಚಿಸುವ ಸಂಪೂರ್ಣ ಅಧಿಕಾರ ಇದೆ. ಶಾಸಕ ಬಾಲಕೃಷ್ಣ ಕೆಲಸ ಮಾಡದ ತಹಶೀಲ್ದಾರ್ ವಿರುದ್ಧವೂ ಕೂಡ ಇದೇ ಹೆಜ್ಜೆ ಇಡಬಹುದಿತ್ತಲ್ಲವಾ? ಅದನ್ನು ಮಾಡದೆ ಕುಂದುಕೊರತೆ ಸಭೆಯಲ್ಲಿ ಒಬ್ಬ ತಹಶೀಲ್ದಾರ್ರಿಗೆ ಬಾಯಿಗೆ ಬಂದಂತೆ ಬೈಯುವುದು ಎಷ್ಟು ಸರಿ? ಇದೊಂದು ರೀತಿಯಲ್ಲಿ ಜನರನ್ನು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಪ್ರಚೋದನೆಗೊಳಪಡಿಸಿದಂತೆ ಅಲ್ಲವಾ? ಸರ್ಕಾರಿ ಅಧಿಕಾರಿಯೊಬ್ಬ ಕೆಲಸ ಮಾಡುತ್ತಿಲ್ಲ ಎಂದರೆ ಅವನನ್ನು ತಮ್ಮದೇ ದಾರಿಯಲ್ಲಿ ಹೋಗಿ ಸರಿ ಮಾಡುವ ಮತ್ತು ಜನರ ಕೆಲಸ ಮಾಡಿಕೊಡುವಂತೆ ಮಾಡುವ ಎಲ್ಲಾ ಅಧಿಕಾರವೂ ಈ ದೇಶದ ಪ್ರತಿಯೊಬ್ಬ ಜನಪ್ರತಿನಿಧಿಗಿದೆ. ಅದನ್ನು ಮಾಡದೆ ಈ ಹಿಂದಿನಂತೆಯೇ ಮತ್ತೆ ಸರ್ಕಾರಿ ಅಧಿಕಾರಿಯೊಬ್ಬರಿಗೆ, ಅದು ತಹಶೀಲ್ದಾರರಿಗೆ ಹೀನಾಮಾನ ಬೈದಿರುವುದು ಶಾಸಕರೆಂದರೆ ಹೀಗೆ ಇರಬೇಕು ನೋಡ್ರಿ ಎಂದು ಖುಷಿಯಾಗಿ ಒಪ್ಪಿಕೊಳ್ಳುವಂಥ ಸಂಗತಿಯಲ್ಲ. ಯಾಕೆಂದ್ರೆ ಎಲ್ಲಾ ಶಾಸಕರು ತಮ್ಮ ಕ್ಷೇತ್ರದ ಜನರ ಕೆಲಸ ಮಾಡಿಕೊಡಲು ಸರ್ಕಾರಿ ಅಧಿಕಾರಿಗಳಿಗೆ ಹೀಗೆ ಬೈಯುವುದಿಲ್ಲ. ಒಂದೊಮ್ಮೆ ಬೈದರೂ ಮೀಡಿಯಾಗಳೆದರೂ ಇಂತಹ ನಾಟಕಗಳನ್ನೆಲ್ಲ ಕಟ್ಟುವುದಿಲ್ಲ. ಈ ಸೂಕ್ಷ್ಮವನ್ನು ಜನರು ಅರ್ಥ ಮಾಡಿಕೊಳ್ಳದೆ ಹೋದರೆ ಬಾಲಕೃಷ್ಣ ಬೈದಾಟವೇ ಮಹಾನ್ ಸಾಧನೆಯಂತೆ ಕಾಣಿಸಿಬಿಡುವ ಅಪಾಯವಿದೆ. ಆದ್ದರಿಂದ ಜನರು ಎಚ್ಚೆತ್ತುಕೊಳ್ಳಬೇಕಿದೆ. ಶಾಸಕರ ಇಂತಹ ಗಿಮಿಕ್ಕುಗಳಿಗೆ ಸೊಪ್ಪು ಹಾಕದೆ ಜನರ ಕೆಲಸ ಮಾಡಿಕೊಡದ ತಹಶೀಲ್ದಾರ್ ವಿರುದ್ಧ ಶಾಸಕರಿಂದಲೇ ಅವರ ಮೇಲಧಿಕಾರಿಗಳಿಗೆ ದೂರು ಕೊಡಿಸಿ ತಹಶೀಲ್ದಾರಿಗೆ ತಕ್ಕ ಪಾಠ ಕಲಿಸಬೇಕಿದೆ. ಹಾಗೇನಾದರೂ ಬಾಲಕೃಷ್ಣ ಮಾಡಿದ್ದೇ ಹೌದಾದರೆ ಆಗ ತಹಶೀಲ್ದಾರ್ ಎದುರಿನ ಅವರ ಆರ್ಭಟವನ್ನು ಅಸಲಿ ಎಂದು ಒಪ್ಪಿಕೊಳ್ಳಬಹುದು.